Hello everyone, welcome back to my YouTube channel Learning dot com. Last ಕ್ಲಾಸಸಲ್ಲಿ ಪಿಯಾಜೆ theory of cognitive development ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗೆ ಸೆಂಟ್ರಲ್ ಟಿ ಇ ಟಿಲಿ ಕೇಳಿದಂಥ ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡಿದ್ದೀನಿ. ಯಾಕಂದರೆ ಸೆಂಟ್ರಲ್ ಟಿ ಇ ಟಿಲಿ ಓಲ್ಡ್ ಕ್ವಶನ್ ಪೇಪರಲ್ಲಿ ಕೇಳಿರೋದನ್ನೇ ಜಾಸ್ತಿ ರಿಪೀಟ್ ರಿಪೀಟ್ ಮಾಡ್ತಿರ್ತಾರೆ. ಇದು ತುಂಬ ತುಂಬ ಇಂಪಾರ್ಟೆಂಟ್. ಯಾರಿನ್ನ ಈ ವಿಡಿಯೋಸ್ ನೋಡಿಲ್ಲ, ಈಗಲೇ ಹೋಗಿ ವೀಡಿಯೋಸ್ನ ನೋಡಿ. ಇವತ್ತಿನ ಕ್ಲಾಸಲ್ಲಿ ನಾವು ಯಾವೊಂದು ಟಾಪಿಕ್ ಬಗ್ಗೆ ತಿಳ್ಕೊತಿದ್ದೀವಿ ಅಂತಂದರೆ Lev Vygotsky social cultural development theory ಬಗ್ಗೆ ತಿಳ್ಕೊತಿದ್ದೀವಿ. ಏನೇನು ತಿಳ್ಕೊತೀವಿ? ಲೀವ್ ವೈಗೋಟ್ಸ್ಕಿ ಅವ್ರ ಬಗ್ಗೆ ತಿಳ್ಕೊತೀವಿ. Three important social cultural aspects ಏನು ಕೊಟ್ಟಿದ್ದಾರೆ ಅವರು, ಅದ್ರ ಬಗ್ಗೆ ತಿಳ್ಕೊತೀವಿ. Three forms of language, important terms. Lev Vygotsky ಅವ್ರು ಯಾವ್ಯಾವ ಇಂಪಾರ್ಟೆಂಟ್ ಟರ್ಮ್ಸ್ ಕೊಟ್ಟರು? Zone of proximal development, scaffolding scaffolding M K O means more knowledgeable others. ಇಷ್ಟ್ರ ಬಗ್ಗೆನೂ ನಾವು ಇವತ್ತು ಕಂಪ್ಲೀಟ್ ಡೀಟೈಲಾಗಿ ತಿಳ್ಕೊಳ್ಳೋಣ. ಸ್ಕಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇವರೇ ನೋಡಿ ಲೀವ್ ವೈಗೋಟ್ಸ್ಕಿ ಅವರು. ಇವರು ಹುಟ್ಟಿದ್ದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ, ಇವರು ಡೆತ್ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕಲ್ಲಿ. ಇವರು ಮೂವತ್ತೆಂಟು ವರ್ಷಕ್ಕೆ ಸತ್ತೋಗ್ತಾರೆ ಇವರು ಲೀವ್ ವೈಗೋಟ್ಸ್ಕಿ ಅವರು. Lev Vygotsky social and cultural development. Lev Vygotsky, a Russian psychologist. ಇವರೊಬ್ಬರು Russian psychologist. ಇವರು focuses on social cultural aspects. ಇವರು ಯಾವುದ್ರ ಬಗ್ಗೆ ಫೋಕಸ್ ಮಾಡ್ತಾರೆ ಮೇಯ್ನಾಗಿ ಅಂತ ಅಂದರೆ ಸೋಷಿಯೋ ಮತ್ತು ಕಲ್ಚರಲ್ ಆಸ್ಪೆಕ್ಟ್ ಬಗ್ಗೆ ಫೋಕಸ್ ಮಾಡ್ತಾರೆ. ಇವರು ಎಂತಹ ಕನ್ಸ್ಟ್ರಕ್ಟಿವಿಸ್ಟ್ ಅಂದರೆ ಸೋಷಿಯಲ್ ಕನ್ಸ್ಟ್ರಕ್ಟಿವಿಸ್ಟ್. ಪಿಯಾಜೆ ಅವರು ರ್ಯಾಡಿಕಲ್ ಕನ್ಸ್ಟ್ರಕ್ಟಿವಿಸ್ಟ್, ಅಂದರೆ ಮಕ್ಕಳು ಆ್ಯಕ್ಟಿವಿಟೀಸ್ ಮುಖಾಂತರ ಅವರ ಒಂದು ನಾಲೆಡ್ಜ್ ಅವರೇ ಕನ್ಸ್ಟ್ರಕ್ಟ್ ಮಾಡ್ಕೋತಾರೆ ಅಂತ ಹೇಳ್ತಾರೆ. ಬಟ್ ಲೀವ್ ವೈಗೋಟ್ಸ್ಕಿ ಅವ್ರು ಹೇಳ್ತಾರೆ, ಮಕ್ಕಳು ಸೋಷಿಯಲ್ ಇಂಟ್ರ್ಯಾಕ್ಟ್ ಮಾಡಿದಾಗ, ಸೋಷಿಯಲ್ ಆಗಿ ಬೆರೆತಾಗ ಎಲ್ಲರ ಜೊತೆ ಅವರು ಅವರ ಒಂದು ನಾಲೆಡ್ಜ್ನ ಕನ್ಸ್ಟ್ರಕ್ಟ್ ಮಾಡ್ಕೋತಾರೆ ಅಂತ ಲೀವ್ ವೈಗೋಟ್ಸ್ಕಿ ಅವ್ರು ಹೇಳ್ತಾರೆ. Next, according to Vygotsky, a child learn through from a social and cultural interaction. ಅದೇ ಮಕ್ಕಳು ಯಾವುದ್ರ ಮುಖಾಂತರ ಕಲ್ತ್ಕೋತಾರೆ ಅಂತಂದರೆ ಸೋಷಿಯಲ್ ಆಗಿ ಕಲ್ಚರಲ್ ಆಗಿ ಇಂಟ್ರ್ಯಾಕ್ಟ್ ಮಾಡಿದಾಗ ಜನಗಳ ಜೊತೆ ಮಕ್ಕಳು ಕಲ್ತ್ಕೋತಾರೆ ಅಂತ ಹೇಳ್ತಾರೆ. Children acquires the cultural values, beliefs and problem solving strategies through society. ಅವ್ರು ಯಾವುದೇ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾದ್ರೆ ಅಥವಾ ಕಲ್ಚರಲ್ ವ್ಯಾಲ್ಯೂಸ್ ಇರ್ಬೋದು, ಬಿಲೀಫ್ಸ್ ಇರ್ಬೋದು, ಎಲ್ಲ ಸೊಸೈಟಿಯಿಂದ ಕಲ್ತ್ಕೋತಾರೆ. ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆಲ್ಲ ಈಗೊಂದು ಸಿಚುಯೇಷನಲ್ಲಿ ಅವ್ರು ಸೋಷಿಯಲಾಗಿ ಇಂಟ್ರ್ಯಾಕ್ಟ್ ಮಾಡಿದಾಗ ಎಲ್ಲರ ಜೊತೆ ಅವರು ಅದನ್ನು ಕಲ್ತ್ಕೋತಾರೆ ಸೊಸೈಟಿಲಿ ಅನ್ನೋದನ್ನ ಲೀವ್ ವೈಗೋಟ್ಸ್ಕಿ ಅವರು ಹೇಳ್ತಾರೆ. Next.
Three important social cultural aspects. ಮೂರು ಇಂಪಾರ್ಟೆಂಟ್ ಸೋಷಿಯಲ್ ಕಲ್ಚರಲ್ ಆಸ್ಪೆಕ್ಟ್ಸ್ ಬಗ್ಗೆ ಹೇಳ್ತಾರೆ ಲಿವ್ ವೈಗೋಟ್ಸ್ಕಿ ಅವರು. ಅದು ಯಾವ್ದ್ಯಾವುದು ಅಂದರೆ ಸೋಷಿಯಲ್ ಇಂಟ್ರ್ಯಾಕ್ಷನ್, ಕಲ್ಚರ್, ಲ್ಯಾಂಗ್ವೇಜ್. ಮಕ್ಕಳು ಹೇಗೆ ಕಲ್ತ್ಕೋತಾರೆ ಅಂತ ಅಂದರೆ ಲ್ಯಾಂಗ್ವೇಜ್ ಮುಖಾಂತರ, ಕಲ್ಚರಲಲ್ಲಿ, ಸೋಷಿಯಲ್ ಇಂಟ್ರ್ಯಾಕ್ಷನ್ ಮುಖಾಂತರನೇ ಮಕ್ಕಳು ಒಂದು ಡೆವಲಪ್ಮೆಂಟ್ ಆಗಬೇಕು ಅಂದರೆ ನಾಲೆಡ್ಜ್ ಈ ಮೂರುಗಳಿಂದನೇ ಡೆವಲಪ್ ಆಗೋದು ಅನ್ನೋದನ್ನು ಲಿವ್ ವೈಗೋಟ್ಸ್ಕಿ ಅವ್ರು ಹೇಳ್ತಾರೆ. ಬಟ್ ಪಿಯಾಜೆ ಅವ್ರು ಯಾ ಏನಂತ ಹೇಳಿರ್ತಾರೆ? ಡಿಸ್ಕರಿ ಡಿಸ್ಕವರಿ ಮುಖಾಂತರ, ಆ್ಯಕ್ಟಿವಿಟೀಸ್ ಮುಖಾಂತರ, ಎಕ್ಸ್ಪೀರಿಯನ್ಸ್ ಮುಖಾಂತರ ಅವರೊಂದು ನಾಲೆಡ್ಜ್ ಬೆಳೆಯುತ್ತೆ ಅಂತ ಪಿಯಾಜೆ ಅವ್ರು ಹೇಳ್ತಾರೆ. ವೈಗೋಟ್ಸ್ಕಿ ಅವ್ರಿಗೆ ಬಂದರೆ ನಾವು ನೆನ್ಪಿಟ್ಕೋಬೇಕಾದ್ರೆ ಸೋಷಿಯಲ್ಲು, ಕಲ್ಚರಲ್ಲು, ಲ್ಯಾಂಗ್ವೇಜ್. ಅವ್ರು ಜಾಸ್ತಿ ಹೇಳಿರೋದೇ ಸೋಷಿಯಲ್, ಕಲ್ಚರ್, ಲ್ಯಾಂಗ್ವೇಜ್, ಇವು ಮೂರರ ಬಗ್ಗೆನೇ ಅವರು ಹೇಳಿರೋದು. ಈಗ ಆಪ್ಷನ್ಸ್ ಕೊಡ್ತಾರೆ, ಸೋಷಿಯೋ ಕಲ್ಚರ್ ಬಗ್ಗೆ ಯಾರು ಹೇಳಿದ್ದು ಅಂತ ಆಪ್ಷನ್ಸ್ ಕೊಟ್ಟಾಗ ನೀವು ಯಾವುದ್ರ ಮೇಲೆ ಟಿಕ್ ಮಾಡಬೇಕು? ಲಿವ್ ವೈಗೋಟ್ಸ್ಕಿ ಅವ್ರ ಬಗ್ಗೆ ಟಿಕ್ ಮಾಡಬೇಕು. According to Lev Vygotsky, language language is a big tool of communicating to the world. Language ಅನ್ನೋದು ಒಂದು ದೊಡ್ಡ ಸಾಧನ, ಕಮ್ಯುನಿಕೇಟ್ ಮಾಡೋದಕ್ಕೆ ಒಂದು ದೊಡ್ಡ ಸಾಧನ ಪ್ರಪಂಚದಲ್ಲಿ ಅಂತ ಲಿವ್ ವೈಗೋಟ್ಸ್ಕಿ ಅವರು ಹೇಳ್ತಾರೆ. ಸೋಷಿಯಲ್ ಇಂಟ್ರಾಕ್ಷನ್ ಅಂದರೆ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ಸಿಬ್ಲಿಂಗ್ಸ್ ಜೊತೆ ಆಗಿರ್ಬೋದು, ಪಿಯರ್ಸ್ ಅಂದರೆ ಅವರ ಒಂದು ಕ್ಲಾಸ್ಮೇಟ್ಸ್ ಏನಿರ್ತಾರೆ ಅವ್ರ ಏಜ್ ಅವರು, ಅವ್ರಿಗೆ ಪಿಯರ್ಸ್ ಅಂತಾರೆ, ಫ್ರೆಂಡ್ಸ್, ಟೀಚರ್ಸ್, ಇದೆಲ್ಲ ಏನು ಹೇಳ್ತೀವಿ ಸೋಷಿಯಲ್ ಇಂಟ್ರಾಕ್ಷನ್ ಇಂಟ್ರಾಕ್ಷನ್ ಇದ್ರ ಮುಖಾಂತರ ಮಕ್ಕಳು ಕಲಿತಾರೆ. Next language and communication skills ಮತ್ತು ಕಲ್ಚರಲ್ ವ್ಯಾಲ್ಯೂಸು, ಬಿಲೀಫ್ಸು, ಟ್ರೆಡಿಷನ್ಸ್, ಇದ್ರೆಲ್ಲದರಿಂದ ಮಕ್ಕಳು ತನ್ನ ನಾಲೆಡ್ಜ್ನ ಡೆವಲಪ್ ಮಾಡ್ಕೊಳ್ಳುತ್ತೆ ಅನ್ನೋದನ್ನ ಲಿವ್ ವೈಗೋಟ್ಸ್ಕಿ ಅವರು ಹೇಳ್ತಾರೆ. Next, three forms of language. ಇದು ತುಂಬ ತುಂಬ ಇಂಪಾರ್ಟೆಂಟ್ ಇದು ನೋಡಿ. ತ್ರೀ ಫಾರ್ಮ್ಸ್ ಆಫ್ ಲ್ಯಾಂಗ್ವೇಜ್ ವೈಗೋಟ್ಸ್ಕಿ ಅವ್ರು ಹೇಳಿರೋದು. First one social speech. Social speech ಅನ್ನೋದು ಝೀರೋ ಟು ಟೂ ಇಯರ್ಸಲ್ಲಿ ಬರುತ್ತೆ. Talking with society or others. ಮಕ್ಕಳು ಸೊಸೈಟಿ ಜೊತೆ ಅಥವಾ ಬೇರೆಯವ್ರ ಜೊತೆ ಮಾತಾಡೋದನ್ನ ಏನಂತ ಹೇಳ್ತಾರೆ ವೈಗೋಟ್ಸ್ಕಿ ಅವರು? ಸೋಷಿಯಲ್ ಸ್ಪೀಚ್ ಅಂತ ಹೇಳ್ತೀವಿ. ಇದು ಯಾವ ಇಯರಲ್ಲಿ ಬರುತ್ತೆ? Zero to two years. Second one private speech. Private speech ಯಾವ ಇಯರಲ್ಲಿ ಬರುತ್ತೆ ಅಂದರೆ ತ್ರೀ ಟು ಸಿಕ್ಸ್ ಇಯರಲ್ಲಿ ಬರುತ್ತೆ. ಸ್ಪೋಕನ್ ಟು ಒನ್ ಸೆಲ್ಫ್, ಅವ್ರಿಗೆ ಅವರೇ ಮಾತಾಡ್ಕೊಳ್ಳೋದು. It is audible ಅಂದರೆ ಎಲ್ಲರಿಗೂ ಕೇಳಿಸುತ್ತೆ ಅವ್ರು ಮಾತಾಡ್ಕೊಳ್ಳೋದು, ಅವ್ರಿಗೆ ಅವರೇ ಮಾತಾಡ್ಕೋತಿರ್ತಾರೆ, ಅದೆಲ್ಲರಿಗೂ ಕೇಳಿಸುತ್ತೆ, ಆಡಿಬಲ್. ಸೆಲ್ಫ್ ಡೈರೆಕ್ಟೆಡ್ ಟಾಕ್, ಅವ್ರಿಗೆ ಅವರೇ ಗ ಡೈರೆಕ್ಟ್ ಮಾಡೋ ಅಂಥದ್ದು, ಹಿಂಗೆ ಮಾಡಬೇಕು ಹಂಗೆ ಮಾಡಿದ್ರೆ ಸರಿ ಅನ್ನೋ ಥರ. ಗೈಡಿಂಗ್ ಬಿಹೇವಿಯರ್, ಹೇಗೆ ಮಾಡಬೇಕು ಅನ್ನೋದು ನಮ್ಮ ಮಗು ತನಗೆ ತಾನೇ ಮಾತಾಡ್ಕೋತಿರುತ್ತೆ, ಜೋರಾಗಿ ಕೇಳಿಸುತ್ತೆ, ಅದನ್ನು ನಾವು ಏನಂತ ಹೇಳ್ತೀವಿ? ಪ್ರೈವೇಟ್ ಸ್ಪೀಚ್ ಅಂತ ಹೇಳ್ತೀವಿ. ಇದು ತ್ರೀ ಟು ಸಿಕ್ಸ್ ಇಯರ್ಸಲ್ಲಿ ಬರುತ್ತೆ. Next last one silent inner speech. ಇದು ಸೆವೆನ್ ಸೆವೆನ್ ಇಯರ್ಸ್ ಮತ್ತು ಅದ್ರ ಮೇಲೆ ಬರುತ್ತೆ. ಏನಂದರೆ the act of silently talking to one self, ಅವ್ರಿಗೆ ಅವರೇ ಮಾತಾಡ್ಕೊಳ್ಳೋದು ಮನಸ್ಸಲ್ಲಿ, ಅದನ್ನು ಏನಂತ ಹೇಳ್ತೀವಿ? ಸೈಲೆಂಟ್ ಇನ್ನರ್ ಸ್ಪೀಚ್ ಅಂತ ಹೇಳ್ತೀವಿ.
ಮತ್ತು ವೈಗೋಟ್ಸ್ಕಿ ಅವರು ಇಂಪಾರ್ಟೆಂಟ್ ತ್ರೀ ಟರ್ಮ್ಸ್ ಬಗ್ಗೆ ಹೇಳಿದ್ದಾರೆ. ಒಂದು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಇನ್ನೊಂದು ಸ್ಕೆಫೋಲ್ಡಿಂಗ್, ಇನ್ನೊಂದು ಮೋರ್ ನಾಲೆಡ್ಜಬಲ್ ಅದರ್ಸ್ ಅಂತ. ಫಸ್ಟು ನಾವು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂದ್ರೇನು ಅಂತ ತಿಳ್ಕೊಳ್ಳೋಣ. Zone of proximal development is defined as difference between child actual development level. ಅಂದರೆ ಮಗು ಯಾರ್ದು ಹೆಲ್ಪ್ ಇಲ್ದೇ ತಾನು ತಾನೇ ಮಾ ತನ್ನ ಕೆಲಸ ತಾನೇ ಮಾಡುತ್ತಲ್ಲ, ಅದಕ್ಕೆ ನಾವು ಏನಂತ ಹೇಳ್ತೀವಿ? ಆ್ಯಕ್ಚುಯಲ್ ಡೆವಲಪ್ಮೆಂಟ್ ಲೆವೆಲ್ ಅಂತ ಹೇಳ್ತೀವಿ. As determined by independent problem solving. ಅಂದರೆ ಇಂಡಿಪೆಂಡೆಂಟಾಗಿ ಯಾರ ಮೇಲೂ ಡಿಪೆಂಡ್ ಆಗದೇ ತಾನೇ ತನ್ನ ಕೆಲಸ ಮಾಡ್ಕೊಳ್ತಾರೆ, ಅದಕ್ಕೆ ಏನಂತ ಹೇಳ್ತೀವಿ ನಾವು? ಆ್ಯಕ್ಚುಯಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. The child's potential development as determined three through problem solving under adult guidance or in collaboration with more capable peers. ಬೇರೆಯವ್ರ ಹೆಲ್ಪ್ ತಗೊಂಡು ಸಾಲ್ವ್ ಮಾಡುತ್ತಲ್ಲ ಪ್ರಾಬ್ಲಮ್ನ, ಅದಕ್ಕೆ ನಾವು ಏನಂತ ಹೇಳ್ತೀವಿ? ಚೈಲ್ಡ್ಸ್ ಪೊಟೆನ್ಷಿಯಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಅಂದರೆ Z P D difference between what a what a learner can do by himself or without, means without help, and what he or she can do with help. ಅಂದರೆ ಝೋನ್ ಆಫ್ ಪ್ರಾಕ್ಸಿಮಲ್ ಅಂತ ಅಂದರೆ ಈಗ ಮಗು ಯಾರ ಮೇಲೂ ಡಿಪೆಂಡ್ ಆಗದೆ ತನ್ನ ತಾನೇ ಮಾಡೋದಕ್ಕೂ ಬೇರೆಯವ್ರ ಹೆಲ್ಪ್ ತೊಗೊಂಡು ಮಾಡೋದಕ್ಕೂ ಅದ್ರ ಮಧ್ಯೆ ಡಿಫ್ರೆನ್ಸ್ ಇರುತ್ತಲ್ಲ, ಅದನ್ನೇ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. Z P D is the area of proximal development in which guidance should be given so that children can reach the maximum potential. ನಾವು ಮಗುಗೆ ಒಂದು ಗೈಡೆನ್ಸ್ ಕೊಟ್ಟರೆ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಏನಾಗುತ್ತೆ? ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ ಲೆವೆಲ್ಗೆ ರೀಚ್ ಆಗುತ್ತೆ. Next scaffolding. Scaffolding means temporary help ಮಾಡೋ ಅಂಥದ್ದು ಮಗುಗೆ. ಫುಲ್ ನಾವೇ ಎಲ್ಲ ಹೆಲ್ಪ್ ಮಾಡೋ ಅಂಥದ್ದಲ್ಲ. ಈಗ ಮಗು ಯಾವುದೋ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದೆ ಅಂತ ಅಂದರೆ, ಅಥವಾ ಸೈಕಲ್ ಕಲಿತಿದೆ ಮಗು ಅಂತ ಅಂದರೆ, ಜಸ್ಟ್ ನಾವು ಅದಕ್ಕೆ ಹೆಲ್ಪ್ ಮಾಡಬೇಕು. ಟೆಂಪ್ರರಿ ಹೆಲ್ಪ್, ಹೆಂಗೆ ಮಾಡೋದು ಅನ್ನೋದು ಗೈಡ್ ಮಾಡಬೇಕಷ್ಟೆ. ಫುಲ್ ನಾವೇ ಕಂಪ್ಲೀಟಾಗಿ ಅದು ಒಂದು ಕೆಲಸನ ನಾವು ಇದು ಮಾಡೋಂಗಿಲ್ಲ. ಈಗ ಏನೋ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದೆ ಮಗು ಅಂದರೆ ಜಸ್ಟ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ಬೇಕು. ಆವಾಗ ಆ ಮಗು ಕಂಪ್ಲೀಟಾಗಿ ತಾನೇ ಸಾಲ್ವ್ ಮಾಡುತ್ತೆ. ನೆಕ್ಸ್ಟು ಕಂಪ್ಲೀಟಾಗಿ ನಾವೇ ಸಾಲ್ವ್ ಮಾಡಿಬಿಟ್ಟು ತೋರಿಸೋ ಅಂಥದ್ದಲ್ಲ. Scaffolding is a trem temporary structure of help provided in zone of proximal development. Zone of proximal development ಅಂದರೆ ಅದೇ ನಾವು ಹೆಲ್ಪ್ ಮಾಡ್ತೀವಲ್ಲ ಮಗುಗೆ, ಹೆಲ್ಪ್ ಮಾಡಿದ್ರೆ ಅದನ್ನು ಮಿನಿಮಮ್ ಮ್ಯಾಕ್ಸಿಮಮ್ ಲೆವೆಲ್ಗೆ ರೀಚ್ ಆಗುತ್ತಲ್ವ, ಅದನ್ನೇ ನಾವು zone zone of proximal development ಅಂತೀವಿ. ಆ ಒಂದು ಹೆಲ್ಪ್ ಮಾಡ್ತೀವಲ್ಲ, ಅದಕ್ಕೆ ಏನಂತ ಹೇಳ್ತೀವಿ? ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. Can give clues or support according to need. ಅಂದರೆ ಆ ಮಗುಗೆ ಏನು ಹೆಲ್ಪ್ ಬೇಕಾಗಿರುತ್ತೆ ಅದನ್ನು ಜಸ್ಟ್ ಕ್ಲೂಸ್ ಕೊಡಬೇಕು ಅಥವಾ ಸಪೋರ್ಟ್ ಕೊಡಬೇಕು. ಫುಲ್ ನಾವೇ ಸಾಲ್ವ್ ಮಾಡಿಬಿಡೋ ಅಂಥದ್ದಲ್ಲ. Need not provide or solve entire problem, but need to give hints so student can learn on their own. ಅವಾಗ ಜಸ್ಟ್ ಒಂದು ಹೆಲ್ಪ್ ಮಾಡಿದ್ರೆ, ಅದಕ್ಕೆ ಏನು ನೀಡ್ ಇರುತ್ತೆ ಅದನ್ನು ನಾವು ಹೆಲ್ಪ್ ಮಾಡಿದ್ರೆ, ಜಸ್ಟ್ ಸಪೋರ್ಟ್ ಮಾಡಿದ್ರೆ, ಕ್ಲೂ ಕೊಟ್ಟರೆ, ಅದು ಮಗು ಏನು ಮಾಡುತ್ತೆ? ತನ್ನ ಓನಾಗಿ ತಾನೇ ಕಲಿಯುತ್ತದು. ತುಂಬ ಚೆನ್ನಾಗಿ ಕಲಿಯುತ್ತೆ ಮತ್ತು ಮರ್ತೋಗಲ್ಲ ಅದು. ಅದನ್ನೇ ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. Next, M K O means more knowledgeable other. ಅಂದರೆ anyone knows more than the learner in the Z P D. Age doesn't matter here. ಅಂದರೆ ಇವಾಗ ಆ ಮಗು ಕಲಿಬೇಕಾದ್ರೆ ಹೆಲ್ಪ್ ಮಾಡ್ತಾರೆ ನೋಡಿ, ಅವರು ಅವು ಆ ಮಗುಗಿಂತ ಜಾಸ್ತಿ ತಿಳ್ಕೊಂಡಿರ್ತಾರೆ. ಅದು ಪೇರೆಂಟ್ಸೇ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ಪಿಯರ್ಸ್, ತನ್ನ ಕ್ಲಾಸ್ಮೇಟ್ ಫ್ರೆಂಡ್ಸೇ ಆಗಿರ್ಬೋದು, technology technology means Google, YouTube ಯಾವುದೇ ಆಗಿರ್ಬೋದು, ಹೆಲ್ಪ್ ಮಾಡುತ್ತಲ್ವ ಮಗುಗೆ ಆ ಟೈಮಲ್ಲಿ, ಆ ಸಿಚುಯೇಷನಲ್ಲಿ ಅವ್ರನ್ನ, ಅದನ್ನು ನಾವು ಮೋರ್ ನಾಲೆಡ್ಜಬಲ್ ಅದರ್ ಅಂತ ಹೇಳ್ತೀವಿ ನಾವು. ನಾವು ಸ್ಟಾರ್ಟಿಂಗ್ ಚಿಕ್ಕದ್ರಲ್ಲಿದ್ದಾಗ ಬೈಸಿಕಲ್ ಕಲಿತೀವಿ ಅಂದರೆ ಬೇರೆಯವ್ರ ಹೆಲ್ಪಿಂದನೇ ತಾನೇ ನಾವು ಕಲಿತೀವಿ. ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರಲ್ಲ, ಅದನ್ನೇ ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. ಹೆಲ್ಪ್ ಮಾಡ್ತಾರಲ್ಲ ಅವ್ರನ್ನ ಮೋರ್ ನಾಲೆಡ್ಜಬಲ್ ಅದರ್ ಅಂತೀವಿ. ಪ್ರಾ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಅಂದರೆ ಹೆಲ್ಪ್ ತೊಗೊಂಡು ನಾವು ಒಂದು ಮ್ಯಾಕ್ಸಿಮಮ್ ಲೆವೆಲ್ಗೆ ರೀಚ್ ಆಗ್ತೀವಲ್ಲ, ಅದನ್ನೇ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನೋಡಿ, ಮಿಡಲಲ್ಲಿರೋದು, ಸೆಂಟರಲ್ಲಿರೋದು can do independently. ಮಗು ಯಾರದೇ ಹೆಲ್ಪ್ ಇಲ್ಲದೆ ತಾನೇ ಇಂಡಿಪೆಂಡೆಂಟಾಗಿ ಮಾಡುತ್ತೆ ಅಲ್ವಾ, ಅದು ಸೆಂಟ್ರಲಲ್ಲಿದೆ, ಮೀನ್ಸ್ ಆ್ಯಕ್ಚುಯಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸೆಂಟರ್ ಆದಮೇಲೆ ಮಿಡಲ್ ಮಿಡಲಲ್ಲಿದೆ ನೋಡಿ ಇಲ್ಲಿ, can do if guided. ಯಾರು ಹೆಲ್ಪ್ ಮಾಡಿದ್ರೆ ನಾನು ಸಾಲ್ವ್ ಮಾಡ್ತೀನಿ ಅದನ್ನು, ಒಂದು ಮ್ಯಾಕ್ಸಿಮಮ್ ಲೆವೆಲ್ ತಲುಪ್ತೀನಿ ನಾನು ಯಾರು ಹೆಲ್ಪ್ ಮಾಡಿದ್ರೆ. Can do if guided, ಅದನ್ನು ಏನಂತ ಹೇಳ್ತೀವಿ? ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ ನಾವು. ಹೆಲ್ಪ್ ಮಾಡೋದಕ್ಕೆ ಏನಂತ ಹೇಳ್ತೀವಿ? ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. ಯಾರು ಹೆಲ್ಪ್ ಮಾಡ್ತಾರ ಅವ್ರನ್ನ ನಾವೇನಂತೀವಿ? ಮೋರ್ ನಾಲೆಡ್ಜಬಲ್ ಅದರ್ ಅಂತ ಹೇಳ್ತೀವಿ. ಲಾಸ್ಟ್ ಒನ್ ನೋಡಿ, can do cannot do even with guidance. ಯಾರು ಹೆಲ್ಪ್ ಮಾಡಿದ್ರು ಕೂಡ ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದೆ. ನೆಕ್ಸ್ಟ್ ಸ್ಲೈಡಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮಗು ಸೈಕಲ್ ಕಲಿತಿದೆ.
ಮಗು ಸೈಕಲ್ ಕಲಿತಿದೆ ಇಲ್ಲಿ, ತಂದೆ ಮಗುಗೆ ಸೈಕಲ್ನ ಕಲಿಸ್ತಿದ್ದಾರೆ. ಏನಂದರೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಮಗುಗೆ, ಹೇಗೆ ಸೈಕಲ್ ಹೊಡಿಯೋದು ಅನ್ನೋದು ಸಪೋರ್ಟ್ ಮಾಡ್ತಿದ್ದಾರೆ, ಹೆಲ್ಪ್ ಮಾಡ್ತಿದ್ದಾರೆ. ಅದಕ್ಕೆ ನಾವೇನಂತ ಹೇಳ್ತೀವಿ? ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಪೇರೆಂಟ್ಸ್ ತಾನೇ ಕಲಿಸ್ತಿರೋದು ಮಗುಗೆ, ಜಸ್ಟ್ ಅವ್ರು ಸಪೋರ್ಟ್ ಮಾಡಿರೋದು. ಯಾವುದೇ ರೀತಿ ಫುಲ್ ಅವರೇ ಕೈ ಹಿಡ್ಕೊಂಡು ಹೋಗ್ತಿಲ್ಲ, ಇಲ್ಲಿ ಜಸ್ಟ್ ಸಪೋರ್ಟ್ ಮಾಡಿದ್ದಾರೆ, ಅದು ಕಲಿತಾ ಇದೆ. ಅದಕ್ಕೆ ಸ್ಕೆಫೋಲ್ಡಿಂಗ್ ಅಂತ ಹೇಳ್ತೀವಿ. ಯಾರು ಕಲಿಸ್ತಿದ್ದಾರೆ ಅವ್ರಿಗೆ ಮೋರ್ ನಾಲೆಡ್ಜಬಲ್ ಅದರ್ಸ್ ಅಂತ ಹೇಳ್ತೀವಿ. ಮತ್ತು ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ರೀಚ್ ಆಗುತ್ತೆ ತಾನೇ ಮಗು, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್. ಅವ್ರು ಹೆಲ್ಪ್ ಮಾಡೋದಕ್ಕೆ ತಾನೇ ಕಲಿಯುತ್ತೆ, ಹೇಗೆ ಓನಾಗಿ ಕಲ್ತ್ಕೊಳ್ಳುತ್ತಲ್ವ, ಅದನ್ನೇ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನಾವಿಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ, ಈ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದು ಸೈಕಲ್ ಒಂದೇ ಅಲ್ಲ, ನಾವು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಈ ಕೇರಮ್ ಇರ್ಬೋದು, ಕ್ರಿಕೆಟ್ ಕಲಿತಿದ್ದಾರೆ ಅಂತ ಕ್ರಿಕೆಟ್ ಕಲಿತಿದ್ರು ಕೂಡ ಈ ಕೋಚ್ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಅದನ್ನು ಏನಂತ ಹೇಳ್ತೀವಿ? ಝೋನ್ ಆಫ್ ಸಾರಿ ಸ್ಕೆಫೋಲ್ಡಿಂಗ್ ಅಂತ ಹೇಳ್ತಾರೆ. ಅವರು ಒಂದು ಲೆವೆಲ್ ರೀಚ್ ಆಗ್ತಾರಲ್ವ ಹೆಲ್ಪ್ ಹೆಲ್ಪ್ ಮಾಡಾದ್ಮೇಲೆ, ಅದನ್ನೇ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಮೋರ್ ನಾಲೆಡ್ಜಬಲ್ ಅದರ್ಸ್ ಅಂತ ಅಂದರೆ ಕೋಚ್ ಏನಿರ್ತಾರೆ ಅವ್ರನ್ನ ಮೋರ್ ನಾಲೆ ನಾಲೆಡ್ಜಬಲ್ ಅದರ್ಸ್ ಅಂತ ಹೇಳ್ತೀವಿ. ಈ ಈ ಸ್ಲೈಡಲ್ಲೂ ಅದನ್ನೇ ಹೇಳ್ತಿರೋದು. ಸೆಂಟ್ರಲಲ್ಲಿ ನೋಡಿ, ಟೂ ಈಸಿ ಝೋನ್ ಅಂದರೆ what the student can do without help. ಯಾರದೇ ಹೆಲ್ಪ್ ಇಲ್ಲದೆ ಸ್ಟೂಡೆಂಟ್ ತನಗೆ ತಾನೇ ಮಾಡ್ತಾನಲ್ವ, ಆ ಝೋನ ಈಸಿ ಝೋನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಅದಾದಮೇಲೆ zone of proximal development, what the student can do with the help. ಒಬ್ಬರು ಹೆಲ್ಪ್ ತೊಗೊಂಡು, ಸಪೋರ್ಟ್ ತೊಗೊಂಡು, ಟೆಂಪ್ರರಿ ಹೆಲ್ಪ್ ತೊಗೊಂಡು ಏನು ಸ್ಟೂಡೆಂಟ್ ಅಚೀವ್ ಮಾಡ್ತಾನೆ ಅದನ್ನು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. Last too hard zone beyond the students abilities. ಒಬ್ಬರು ಹೆಲ್ಪ್ ಮಾಡಿದ್ರೂ ಕೂಡ ತಾನು ಕಲಿಯೋಕ್ಕಾಗೋದಿಲ್ಲ ಅಲ್ವಾ, ಅದನ್ನೇ ಬಿಯಾಂಡ್ the students ability ಅಂತ ಹೇಳ್ತೀವಿ. ಇನ್ನು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನೋಡೋಣ. Vygotsky emphasized on assisted learning, that means children learn better when they got assistance and cooperation. ಅಂದರೆ ವೈಗೋಟ್ಸ್ಕಿ ಏನು ಹೇಳ್ತಾರೆ, ಲನ್ ಲರ್ನಿಂಗ್ ಅನ್ನೋದು ಒಬ್ಬರು ಅಸಿಸ್ಟ್ ಮಾಡಬೇಕು, ಮತ್ತು ಕೋಆಪ್ರೇಟಿವ್ ಲರ್ನಿಂಗ್ ಎಲ್ಲ ಒಟ್ಟಿಗೆ ಕುತ್ಕೊಂಡು ಕಲಿಯೋ ಅಂಥದ್ದು, ಕೊಲಾಬ್ರೇಟಿವ್ ಪ್ರಾಜೆಕ್ಟ್ಸ್ ಅಂದರೆ ಚಿಲ್ಡ್ರನ್ಸ್ನ ಗ್ರೂಪ್ ಮಾಡೋ ಅಂಥದ್ದು, ಒಟ್ಟಿಗೆ ಡಿಸ್ಕಷನ್ ಮಾಡಿ ಕಲಿಯೋ ಅಂಥದ್ದು. Cooperative learning cooperative learning also same as collaborative learning. Next reciprocal teaching. Reciprocal teaching means class ರೂಮಲ್ಲಿ ಕ್ವಶನ್ ಕೇಳೋ ಅಂಥದ್ದು, ಒಬ್ಬೊಬ್ರನ್ನೇ ಮಗು ಆನ್ಸರ್ ಮಾಡುತ್ತೆ, ಮತ್ತು ಅದನ್ನು ಸಮರೈಸ್ ಮಾಡೋ ಅಂಥದ್ದು. ಆವಾಗ ಒಂದು ಒಳ್ಳೆ ಟೀಚಿಂಗ್ ಆಗುತ್ತೆ ಅಲ್ಲಿ, ಮಕ್ಕಳು ನೆನ್ಪಿಟ್ಕೊಂಡಿರ್ತಾರೆ ಅದನ್ನು. ಅದನ್ನೇ ಏನಂತ ಹೇಳ್ತೀವಿ? ರೆಸಿಪ್ರೋಕಲ್ ಟೀಚಿಂಗ್ ಅಂತ ಹೇಳ್ತೀವಿ. ಪಿಯರ್ ಟ್ಯುಟೋರಿಂಗ್ ಮೀನ್ಸ್ ಮಕ್ಕಳು ಮಕ್ಕಳಲ್ಲೇ, ಈಗ ಮಕ್ಕಳೇ ಇನ್ನೊಂದು ಮಗುಗೆ ಎಕ್ಸ್ಪ್ಲೈನ್ ಮಾಡೋ ಅಂಥದ್ದು, ಕಲಿಸೋ ಅಂಥದ್ದು, ಅದನ್ನು ನಾವು ಏನಂತ ಹೇಳ್ತೀವಿ? ಪಿಯರ್ ಟೀಚಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಅಸಿಸ್ಟಿವ್ ಲರ್ನಿಂಗ್ ಅಂದರೆ ಹೇಳ್ಕೊಡೋ ಅಂಥದ್ದು. Next, according to him, social tends to precede development. ಅಂದರೆ ವೈಗೋಟ್ಸ್ಕಿ ಅವ್ರ ಪ್ರಕಾರ ಸೋಷಿಯಲ್ ಇಂಟ್ರಾಕ್ಷನ್ ಆದಮೇಲೆ ಮಗುಗೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇವ್ರು ಪಿಯಾಜೆ ಅವ್ರು ಏನಂತ ಹೇಳ್ತಾರೆ? ಫಸ್ಟು ಥಾಟ್ ಬರುತ್ತೆ, ಡೆವಲಪ್ಮೆಂಟ್ ಆದಮೇಲೆ ಲ್ಯಾಂಗ್ವೇಜ್ ಬರುತ್ತೆ ಅಂತ ಪಿಯಾಜೆ ಅವರು ಹೇಳ್ತಾರೆ. Next, thought and language are initially separate system for initial years of life, merging at around three years of age. Starting thought ಮತ್ತು ಲ್ಯಾಂಗ್ವೇಜು ಸಪ್ರೇಟ್ ಸಪ್ರೇಟ್ ಇರುತ್ತೆ. ಅರೌಂಡ್ ತ್ರೀ ಇಯರ್ಸ್ ಬಂದಾಗ ಅವೆರಡು ಕೂಡ ಮರ್ಜ್ ಆಗುತ್ತೆ ಅನ್ನೋದನ್ನ ವೈಗೋಟ್ಸ್ಕಿ ಅವ್ರು ಹೇಳ್ತಾರೆ. ಇದಂತೂ ತುಂಬ ಇಂಪಾರ್ಟೆಂಟ್ ನೋಡಿ. ಫಸ್ಟು ವೈಗೋಟ್ಸ್ಕಿ ಅವ್ರು ಹೇಳ ಹೇಳೋದೇನು, ಫಸ್ಟು ಲ್ಯಾಂಗ್ವೇಜ್ ಡೆವಲಪ್ ಆಗುತ್ತೆ, ಆಮೇಲೆ ಥಾಟ್. ಬಟ್ ಪಿಯಾಜೆ ಅವ್ರು ಏನು ಹೇಳ್ತಾರೆ? ಫಸ್ಟ್ ಥಾಟ್ ಆರ್ ಥಿಂಕಿಂಗ್ ಅಂತ ಹೇಳ್ತಾರೆ, ಆಮೇಲೆ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ಇದಂತೂ ಕೇಳ್ತಾನೆ ಇರ್ತಾರೆ ಕ್ವಶನು, ನೆನ್ಪಿಟ್ಕೊಂಡಿರಬೇಕು. Next, the distance between the actual development and the level of potential development is. ಮಧ್ಯ ಮಧ್ಯ ಸರ್ಕಲಲ್ಲಿ ಏನಿರುತ್ತೆ? ಸೆಂಟರ್ ಮತ್ತು ಲಾಸ್ಟ್ ಸರ್ಕಲ್ ಮಧ್ಯದಲ್ಲಿ ಏನಿರುತ್ತೆ? Zone of proximal development. For example, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು ಯಾವುದಿದು? ಮಧ್ಯ ಸರ್ಕಲಲ್ಲಿ ಮಧ್ಯ ಸರ್ಕಲಲ್ಲಿ ಇರೋದು ಯಾವುದು? ಅವ್ರು ಕ್ವಶನ್ ಕೇಳಿರೋದು ಇದು ಆ್ಯಕ್ಚುಯಲ್ ಡೆವಲಪ್ಮೆಂಟ್, ಇದು ಇದು ಪೊಟೆನ್ಷಿಯಲ್ ಡೆವಲಪ್ಮೆಂಟ್. ಇಲ್ಲಿದೆಯಲ್ಲ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಮಧ್ಯ ಬರೋದಲ್ವಾ, ಅದೇ ಕ್ವಶನಲ್ಲಿ ಕೇಳಿರೋದು. The distance between the actual development level and the level of potential development is, ಮಧ್ಯ ಯಾವ್ದು ಬರುತ್ತೆ? Zone of proximal development. ನಿಮಗೆಲ್ಲರಿಗೂ ಈ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಡೈಲಿ ಸಿ ಡಿ ಪಿಗೆ ಸಂಬಂಧಪಟ್ಟಂಗೆ ಡೈಲಿ ಒಂದೊಂದು ಟಾಪಿಕ್ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಡೈಲಿ ನೋಟಿಫಿಕೇಷನ್ ಬರುತ್ತೆ, ಕ್ಲಾಸಸ್ ಕೇಳಿ, C T E T exam ತುಂಬ ಚೆನ್ನಾಗಿ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.